ಲೇ ರೋಜಾ, ಆಲೆ ಇಷ್ಟೊತ್ತಾಗದೆ ತಕಬ ಊಟವ. ಏನು ಸಾರು ಮಾಡಿದಿ? ಮಳೊಳೆ ಕಾಳು ಸಾರು ಮಾಡಿ ಊಟ ಮಾಡಿ. ಎಲ್ಲೋದ ಚೆಲ್ವಾ? ಎಲ್ಲೋದ್ರ ಕಾಣೆ ನಂಗೆ ಹೇಳ್ಬಿಟ್ಟು ಹೋದಾರ. ಸರಿ ಬಿಡು, ಕೇಳ್ಬೇಕು ನೀನು. ಇದೇನ್ಲೇ ಸಾರು ಇಷ್ಟು ಮಟ್ಟಿಗೆ ಮಾಡಿದಿ? ಯಾಕೆ ಏನಾಗಿದ್ದದು? ಒಂಚೂರಾರು ರುಚಿ ಇದ್ದದ? ಏನು ಖಾರ ಖಾರಕ್ಲು ಮಾಡಿ ಮಡಗಿದಿ? ಏನೊಂದು ಅಡುಗೆ ಮಾಡಕ್ ಬರೀಕಿಲ್ಲ ನಿನಗೆ? ಏನಾಗಿದೆ ಸಾರು ಅಷ್ಟು ಚೆನ್ನಾಗದಿಲ್ಲ? ಬರೀ ಯಾವಾಗಲೂ ಅದು ಸರಿಗಿಲ್ಲ ಇದು ಸರಿಗಿಲ್ಲ ಅಂತಿರಲ್ಲ. ಹ್ಞೂ, ನಂಗೆ ಮಾಡಕ್ಕೇನು ಕೆಲಸ, ಅದೇ ಕೆಲಸ ನನಗೆ. ಮಾತಾಡ್ತಲ್ಲ ನೋಡ್ತೀನಿ ತಿರ್ಕೊಂಡು ಮನೆ ಕೆಲಸ ಇದ್ರೆ ನೋಡಗು. ನೀವು ಸರಿಯಾಗಿ ಮಾತಾಡಿ. ಓ, ನಾನು ಇಷ್ಟು ದಿನ ಅನ್ಸ್ಕೊಂಡು ಅನ್ಸ್ಕೊಂಡು ಸುಮ್ಮನೆ ಏನು ಮಾಡಿದ್ರು ಅದು ಸರಿ ಇಲ್ಲ ಇದು ಸರಿ ಇಲ್ಲ, ಯಾವ ಕೆಲಸ ಮಾಡಿದ್ರು ಸರಿ ಇಲ್ಲ. ಇನ್ನೆಂಗಿರ್ಬೇಕು ಮನೇಲಿ? ಥೂ, ಏನೇ ಜಾಸ್ತಿ ಮಾತಾಡ್ತಿದ್ಯಲ್ಲ, ನಾವೇ ಕೂತ್ಬಿಡ್ತೀನಿ. ಓ, ಅಕ್ಕಪಕ್ಕದಲ್ಲೆಲ್ಲ ನೋಡ್ಕೊಂಡವಳೆ ಆಡದ. ಹ್ಞೂ, ಕುಯ್ತೀರಿ ಕಡಲೆ ಪ್ರೀತಿ ಅಂತ ಕೂತ್ಕೊತೀನಿ. ಸರಿಯಾಗಿರ್ಬೇಕು ಮೊದಲು, ನಾನು ಸರಿ ಇರ್ಬೇಕು ಅಂದ್ರೆ. ನಾನು ಇಷ್ಟು ದಿನ ಸೈಸ್ಕೊ ಸೈಸ್ಕೊ ಬಂದೀನಿ, ಇನ್ಮೇಲೆ ಸೈಸ್ಕೊಳಕಿಲ್ಲ. ಎಷ್ಟು ಅಂತ ಸೈಸ್ಕೊಳ್ಳೋದು? ಏನೇ ಏನೇ ನಾವು ಓದ್ಕೊಂಡಿದ್ದದು ನಿನಗೆ? ಮನೇಲಿ ಹೇಳ್ದಂಗೆ ಕೇಳ್ಕೊ ಬಿದ್ದಿರ್ಬೇಕು. ನಾನು ನಿಮ್ಮ ಅತ್ತೆ ಕಣ್ಣೆ. ನಮ್ಮ ಅತ್ತೆ ಎಷ್ಟು ಶಿಕ್ಷೆ ಕೊಡ್ತಿದ್ಲು ಗೊತ್ತಾ ನಿಂಗೆ? ಅದಕ್ಕೆ ನಾನೇ ಮಾಡನೆ, ನೀವು ಅದನ್ನೇ ಮಾಡ್ಬೇಕಾ ಈಗ? ಸುಮ್ ಸುಮ್ಮನೆ ತೀಟ ಜಗಳ ತೆಗಿತೀರಲ್ಲ. ಬರ್ಲಿ ನನ್ನ ಮಗ ಬರ್ಲಿ, ಅವನಿವತ್ತು ತಿರ್ಕ ಮಾತಾಡಿಯಾ ಎಲ್ಲ ಬಿಟ್ಬಿಡ್ತಾರೆ. ಬರ್ಲಿ ಇವತ್ತು ಅವ್ರುವೆ. ಏನು ಡಿಸೈಡ್ ಆಗೇ ಬಿಡ್ಲಿ. ಏನೇ ಡಿಸೈಡ್ ಅಂದಿ? ಏನು ನಿಮ್ಮ ಅಪ್ಪನ ಮನೆಗೆ ಅದು ಯಾವ ಓಣೆ? ಅದ್ಯಾಕೆ ಅಲ್ಗೋಗ ನಾನು? ಅಲ್ಗೋಗಕ್ಕ ನಮ್ಮ ಅಪ್ಪ ಅಮ್ಮ ಮದುವೆ ಮಾಡ್ಕೊಟ್ಟಿರೋದು. ನಡಿ ನಡಿ, ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲಕಂತೆ ನಿನಗೆ. ಕೂತ್ಕೊಳ್ಳಿ, ನಾನೇ ಎದುರ್ಕೊಳ್ಳೋಕಿಲ್ಲಕಂತೆ. ಬೇಡ ನೋಡು, ಸುಮ್ಮನೆ ಜಗಳ ಆಡ್ಬೇಡ. ಏನು ಬಾಯಿ ಜೋರಾಯ್ತದಲ್ಲ? ನೀವು ಹೆಂಗೆ ಮಾತಾಡ್ತೀರೋ ಹಂಗೆ ನಾವು ಮಾತಾಡೋದು. ನೀವು ನನ್ನ ಜೊತೆ ಹೆಂಗಿರ್ತೀರೋ ಹಂಗೆ ನಾನು ನಡ್ಕೊಳ್ಳೋದು. ಅದು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಬರ್ಲಿ ಕಣ್ಣೆ, ನನ್ನ ಮಗ ಬರ್ಲಿ ಇವತ್ತು. ಏನು ಹೇಳಿರಿ ನಾನು ಹೇಳ್ತೀನಿ ತಗೊಳ್ಳಿ. ಓ ಓ ಎಂತ ಸಸಿ ತಂದ್ಬಿಟ್ನಪ್ಪ. ಮಳ್ಳಿ ಹಂಗಿದ್ಲು. ಸರಿಯಾಗಿ ಮಾತಾಡಿ, ಮಳ್ಳಿ ಗಿಳಿ ಅಂತ ಸರಿ ಇರಕ್ಕಿಲ್ಲ.
ಯಾಕವ ಹಂಗೆ ಕಿರ್ಚಾಡ್ತಾ ಇದ್ದೀರಲ್ಲ?
ಬಪ್ಪ ಬಾ, ನೋಡು ನಿನ್ನ ಹೆಂಡತಿ ಹೆಂಗೆ ಜಗಳಕ್ಕೆ ಬಿದ್ದಿದ್ದಾಳೆ ನನ್ನ ಜೊತೆ ಅಂತ. ಚೆನ್ನಾಗಿ ಹೇಳ್ತೀರಿ ಬಿಡಿ. ನೀವು ತಾನೇ ಜಗಳ ಶುರು ಮಾಡಿದ್ದು. ನನಗೂ ನನ್ನ ಗಂಡಂಗೂ ತಂದಾಕ್ತಾ ಇದ್ದೀರಾ, ಯಾಕೆ ಚೆನ್ನಾಗಿದ್ದಾರೆ ಅವರು ಅಂತ. ನೋಡ್ಲಾ ನೋಡಿ ಹೆಂಗೆ ಮಾತಾಡ್ತಿದ್ದಾಳು ಅಂತ ಬುದ್ಧಿ ಎಲ್ಲ ಕಲ್ತಿಲ್ಲ ಕಣೋ ನಾವು. ಮತ್ತೆ ಈಗೇನು ಮಾತಾಡ್ತಿರೋದು
ಏ ಯಾಕ್ಲೆ ಏನಾಯ್ತು?
ನೋಡಿ. ಮತ್ತೆ ನಿಮ್ಮ ಅವ್ವಂಗೆ ಏನು ಮಾಡಿದ್ರು ಸರಿ ಇಲ್ಲ. ಒಂದು ಒಂದು ಹೆಸರು ಮಾಡಲಿ, ಉಪ್ಪು ಹೆಸರು ಮಾಡಲಿ, ಏನು ಬಾತು ಇಡ್ಲಿಲೂ ತಪ್ಪು ಹುಡುಕ್ತಾಳೆ. ಹಂಗವೆ ಹಂಗವೆ ಹಿಂಗವೆ ಅಂತ ಏನು ಮಾಡಿದ್ರು ಹಿಡಿಕಿಲ್ಲ. ನಾನು ಹೋಗ್ಲಿ ಹೋಗ್ಲಿ ಅಂತ ಸಹಿಸ್ಕೊ ಬಂದ್ರೆ ಈಗ ಸಾರಸ್ ಚೆನ್ನಾಗದೆ ಹಂಗು ನೋಡಿ ಮತ್ತೆ ಸರಿ ಇಲ್ಲ ಅಂತಾರಲ್ಲ. ಇನ್ನು ಹೆಂಗ್ ಮಾಡ್ಬೇಕು ನಾನು? ನಂಗೆ ಹೆಂಗ್ ಬರ್ತದ ಹಂಗೆ ಮಾಡೋದು ನಾನು. ನೋಡ್ಲಾ ನಿನ್ನ ಎದುರಿಗೆ ಹೆಂಗ್ ಮಾತಾಡ್ತಿದ್ದಳು? ಏನ್ ನೋಡರು ನೀವೇ ನೋಡಿ.
ಅಯ್ಯೋ ಯಾಕೆ ಹಿಂಗೆ ಜಗಳಾಡಿರಿ? ಹೆಂಗೋ ನಮ್ಮವ್ವ ಹೆಂಗೆ ಕೇಳ್ತದಂಗೆ ಮಾಡ್ಕೊಡ್ಲೆ.
ಮಾಡ್ಕೊಡ್ತಿಲ್ವ? ಇನ್ನೂ ಹೆಂಗ್ ಮಾಡ್ಕೊಟ್ಟಾರು ನಂಗೆ ಬರ್ದಿರಂಗೆಲ್ಲ ಮಾಡ್ಕೊಡಕ್ಕದ. ಉಣ್ ನೋಡಿ ನೀವೇ ಸಾರ ಚೆನ್ನಾಗಿರೋದ ಇಲ್ವೋ ಅಂತ. ಹೊಲದ ಗಂಡಂಗೆ ಮೊಸರಲ್ಲೂ ಕಲ್ಲಂತೆ ಹಂಗಾಯ್ತು. ಎಲ್ಲಾದ್ರಲ್ಲೂ ಹುಡುಕ್ತಾರ ತಪ್ಪ.
ಯಾಕವ ಹಿಂಗೆ ಆಡಿರಿ? ನೀವೇ ಸರಿ ಅತ್ತೆ ಸೊಸೆರು, ನೀ ಅತ್ತಗೇನು ಸಾಯನೆ ಅಡ್ಜಸ್ಟ್ ಮಾಡ್ಕೊಂಡು ನೀವು ಮಾಡಿದ್ ಉಣ್ಕೊ ಇರೋಕೆ ಏನವ ನಿನಗೆ?
ಅಂಕಲ ನನಗೆ ಹೇಳು ನೀನು. ಬುಡಪ್ಪ ಎಲ್ಲ ಹಂಗೆ ಮುತ್ತು ಕೊಟ್ಟೋಳು ಬಂದಾಗ ತುತ್ತು ಕೊಟ್ಟೋಳನೆ ಮರ್ತು ಬಿಡ್ತೀರಿ.
ನಿಂದೊಳ್ಳೆ ಸರಿ ಕಣವ.
ನೀನು ಹೆಡ್ತಿಗೆ ಹೇಳ್ದೆ ನನಗೆ ಹೇಳ್ತೀಯಲ್ಲ, ಅದೇನು ಮೋಡಿ ಮಾಡಿದಲ್ಲ ಕಣವ ಆಲಯ. ನೋಡಿ ಮತ್ತೆ ಹೆಂಗೆ ಮಾತಾಡಾರಂತ.
ಏನು ನೆಮ್ಮದಿನೇ ಇಲ್ಲ ಕಂತಕೋ.
ನನಗೇನು ಹೇಳಿಲ್ಲ, ಸರಿಯಾಗಿ ಹೇಳು, ಬಾಯಿ ಮುಚ್ಕೊಂಡಿರು ಮನೇಲಿ ಅಂತ. ನನಗೇನು ಹೇಳಿರಿ? ನಾನೇನು ಸುಮ್ ಸುಮ್ಮನೆ ಜಗಳಕ್ಕೆ ಹೋಯ್ಕಿಲ್ಲ ಕಾಲ್ ಕೆರ್ಕೊಂಡು. ಮೌಂಗೆ ಹೇಳಿ.
ಹೆಂಗಾರು ಮಾಡ್ಕೊ ಸ್ಯಾರಿ ಹೋಯ್ತೀನಿ ನಾನು. ಇಬ್ರಲ್ಲಿ ಒಬ್ರು ಮಾತು ಕೇಳಿಲ್ಲ ಅಂದ್ರೆ ನಾನೇ ಮಾಡನೆ.
ಮಗ ರೋಜಾ, ಅವ್ವ ಅಜ್ಜಿ ಈಗ ಬಂದ್ರವ ಬನ್ನಿ. ಚೆನ್ನಾಗಿದ್ದೀರಾ ಬಿಕ್ತಿಯಮ್ಮ? ಓ ಬನ್ನಿ, ಈಗ ಬಂದ್ರಾ? ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಚೆನ್ನಾಗಿದ್ದೀರಮ್ಮ? ಹ್ಞೂ ಕಣವ ಚೆನ್ನಾಗಿನಿ. ಅವ್ವ ಅಜ್ಜಿ ಚೆನ್ನಾಗಿದ್ದೀರಾ?
ಉಂಕನವ, ಚೆನ್ನಾಗಿದ್ದೀನಿ ನೀನು? ಬನ್ನಿ ಕುತ್ಕೊಳ್ಳಿ ತಗೆ. ಹೋಗು, ಊಟ ಗೀಟ ಕೊಡು. ಮಾಡ್ಕೊ ಬಂದೆ, ಈಗ ತಾನೇ ಮಾಡ್ತೀವಿ. ಮಾಡಿ ಮಾಡಿ, ನಿಮ್ಮ ಮಗಳು ಚೆನ್ನಾಗಿ ಮಾಡ್ಯಾಳ ಸಾರ. ಈ ಚೆನ್ನಾಗಿಲ್ಲ ಸಾರು ಮಾತ್ರ. ದುಂಡಗ್ ಬೆಂಕಿ ಅಕ್ಕ. ನಮ್ಮ ಮನೆಯವ್ರು ಬಂದ ತಕ್ಷಣ ನೋಡು, ಆಲೆ ಹಂಗಾಡ್ತಿದ್ದಾಳು. ಅವ್ವ, ಅಜ್ಜಿ ಕುತ್ಕೊಳ್ಳಿ, ಮಜ್ಜಿಗೆ ತತ್ತೀನಿ. ಕವ್ವ ಬ್ಯಾಗ ಕೊಡಿ, ಎಲ್ಲ ಇಡ್ಕೇನಿ ಮತ್ತೆಗೆ. ಅಪ್ಪ ಬರ್ನಿಲ್ವವ? ಇಲ್ಲ ಕಣ್ ಮಗ, ಬರ್ನಿಲ್ಲ. ನಾನು ನಿಮ್ಮ ಅಜ್ಜಿನೂ ಬಂದು. ಅಜ್ಜಿ ತಾತ ಎಲ್ಲ? ತಾತನೂ ಬಂದಿದ್ದದ? ಊರಿಗೆ ಬಂದೀವಿ ಕಣವ ಇಬ್ರುವೆ. ಸರಿ ಸರಿ, ಕೂತ್ಕೊಳ್ಳಿ. ಹೋಗವ, ಊಟ ಕೊಡು. ಬನ್ನಿ ಕುತ್ಕೊಳ್ಳಿ. ಎಲ್ಲ ಚೆನ್ನಾಗಿದ್ದಾರ ಮನೆ ಕಡೆ? ಹ್ಞೂ, ಚೆನ್ನಾಗವ್ರೆ. ಎಲ್ಲಾದ್ರೂ ಬೀಗ್ರು? ಇಲ್ಲೇ ಎಲ್ಲೋ ಹೋಗಿರ್ಬೇಕು. ನಾಳೆ ಅಂದ್ರು ಅವನು ಹೋದ ಈಗ ತಾನೆ. ಊಟ ಮಾಡಿ. ನಿನ್ನ ಮಗಳು ಹಸಿ ಚೆನ್ನಾಗಿ ಮಾಡಿಲ್ಲ ಸಾಂಬಾರ. ಏನ್ ಅಷ್ಟು ಚಂದಕ್ಕೆ ಅಡುಗೆ ಮಾಡ್ತಾಳೆ. ನಂಗಂತೂ ಇನ್ನೂ ಉಣ್ಣನ ಉಣ್ಣನ ಅನ್ಸ್ತಿರ್ತದೆ. ಹ್ಞೂ, ನನ್ನ ಮಗಳು ಚೆನ್ನಾಗಿ ಮಾಡ್ತಾಳೆ. ಅಯ್ಯೋ, ಬರೀ ಅಡುಗೆ ಮಾಡ್ಕೊಂಡೆ ಇದ್ಲಲ್ಲ ಮನೇಲಿ, ಚೆನ್ನಾಗಿ ಕಲ್ತ್ಕೊಂಡವಳೆ. ಹ್ಞೂ, ಹಂಗೆ ಕಲಿಬೇಕು ಮಕ್ಕಳು ಇನ್ನೇನು. ಹ್ಞೂ, ನನಗೂ ಅಷ್ಟೇ ಭಾರಿ ಇಷ್ಟ. ನಮ್ಮ ಮನೆಯವನು ಅಷ್ಟೇ, ಅಷ್ಟು ಚೆನ್ನಾಗದೆ ಸಾರು ಅನ್ಕೊಂತಾನೆ. ರೀ, ಒಟ್ಟಿಗೆ ಕೋಳಿ ಸಾರು ಮಾಡ್ತಾಳೆ ನಿಮ್ಮ ಮಗಳು, ಊಟ ಮಾಡ್ಕೊ ಹೋಗ್ರಿ. ಇಲ್ಲ ಇಲ್ಲಕಂತೆ, ಹೋಗ್ಬೇಕೀಗ. ಏ, ಯಾಕೆ? ಇರಿ, ನಾಳೆಗೆ ಹೋಗೋರಂತೆ. ಇಲ್ಲ, ಸುಮ್ಮನಿರಿ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.